Hi friends, welcome to my channel. ನಾನು ಇವತ್ತು ನಿಮ್ಗೆ ಒಂದು ಈಸಿಯಾಗಿರುವಂಥ ಒಂದು ರೈಸ್ ಐಟಮ್ ತೊಗೊಂಡು ಬಂದೇನಿ ರೀ. ಅದು ಕುಷ್ಕಾ ರೈಸ್ ರೀ. ಇದು ಭಾಳ ಅಂದ್ರೆ ಭಾಳ ಈಸಿ ನೋಡಿರಿ ಮಾಡೋದು. ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ನ ಬಿಸಿ ಮಾಡೋಕೆ ಇಟ್ಕೊಂಡೇನಿ. ಇದಕ್ಕೆ ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು ಅರ್ಧ ಚಮಚ ಶಾಜೀರ, ಜೀರಿಗೆ, ಒಂದು ಎರಡು ಲವಂಗ, ಒಂದು ಇಂಚು ಚಕ್ಕೆ ಹಾಕ್ಕೊಂಡೇನಿ ರೀ. ಒಗ್ಗರಣೆಗೆ ಒಂದು ಉಳ್ಳಾಗಡ್ಡಿ ಹೆಚ್ಚಿ ಹಾಕ್ಕೊಳತ್ತೀನಿ ರೀ. ಇದನ್ನ ಚಲೋ ಹೊತ್ತಿಗೆ ಗೋಲ್ಡನ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಅರ್ಧ ಚಮಚ ಆಗುವಷ್ಟು ಶುಂಠಿ ಹಾಕ್ಕೊಂಡೇನಿ ರೀ ನಾನು. ಶುಂಠಿನೂ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ಏನು ನಾವು ತರಕಾರಿ ಗಿರ್ಕಾರಿ ಏನು ಹಾಕೋದೇ ಇರಲ್ಲ ರೀ, ಭಾಳ ಈಸಿ ಇರ್ತೈತಿ. ಆಮೇಲೆ ಒಂದು ಒಂದೂವರೆ ಚಮಚ ಅಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೇನಿ ರೀ ನಾನು. ಖಾರಕ್ಕೆ ನೀವು ನೋಡ್ಕೊಂಡು ಹಾಕೋರಿ. ನಾನು ಸ್ವಲ್ಪ ಸ್ಪೈಸಿ ಮಾಡ್ಕೊಂಬಿಟ್ಟಿದ್ದೆ, ನೀವು ಖಾರ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋರಿ. ಇಲ್ಲಿ ಒಂದು ಕಪ್ಪಷ್ಟು ಬಾಸುಮತಿ ರೈಸ್ನ ತೊಳೆದು ಹಾಕ್ಕೊಳತ್ತೀನಿ ರೀ. ಒಂದು ಕಪ್ ಬಾಸುಮತಿ ರೈಸ್ಗೆ ನಾನು ಒಂದು ದೊಡ್ಡ ಕಪ್ಪಷ್ಟು ನೀರು ಹಾಕ್ಕೊಂಡೇನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕೊಳ್ಳ. ಇದು ಪಲಾವ್ ಎಲೆ ರೀ, ಪಲಾವ್ ಎಲೆ ಹಾಕ್ಕೊಳತ್ತೇನೆ ನಾನು. ಇದು ಘಮಕ್ಕೋಸ್ಕರ ಅಷ್ಟೇ ಹಾಕೋದು, ಇದೇನು ಟೇಸ್ಟ್ ಏನು ಇರಂಗಿಲ್ಲ. ಆಮೇಲೆ ಒಂದು ಕುದಿ ಬಂದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೇನಿ ರೀ ನಾ. ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ. ಇದನ್ನು ಕುದಿ ಬಂದಮೇಲೆ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ತಗೋಬೇಕ್ರಿ ನಾವು ಇದನ್ನು. ಸಾಂಬಾರು ಮಾಡೋಕೆ ಬೇಜಾರಾದಾಗ ಮತ್ತು ತರಕಾರಿ ಮನ್ಯಾಗ ಏನು ಇಲ್ಲದೇ ಇದ್ದಾಗ ಈ ಕುಷ್ಕಾ ರೈಸ್ ಮಾಡ್ಕೋಬೇಕ್ರಿ ನೀವು. ಎಷ್ಟು ಟೇಸ್ಟ್ ಇರ್ತೈತೆ ಗೊತ್ತೇನ್ರಿ. ಇದ್ರ ಜೊತೆ ಸೈಡಿಗೆ ಏನು ಬ್ಯಾಡ್ರಿ, ಇದನ್ನಷ್ಟೇ ತಿನ್ಬೋದು ಆರಾಮ್ಸೆ, ಅಷ್ಟು ಟೇಸ್ಟ್ ಇರ್ತೈತೆ ರೀ. ಈ ಥರ ರೆಡಿ ಆಗೈತೆ ನೋಡಿರಿ ನಮ್ಮ ಕುಷ್ಕಾ ರೈಸ್. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೈತಿ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಸಿಗ್ತೇನಂತ. Thank you so much.